ಚಿನ್ನುವಿನ ಚಂದ್ರಯಾನ. ಒಂದು ಕಾಲದಲ್ಲಿ ಚಿಕ್ಕೂರು ಎನ್ನುವ ಹಳ್ಳಿಯಲ್ಲಿ ಚಿನ್ನು ಎಂಬ ಒಬ್ಬ ಚಿಕ್ಕ ಹುಡುಗಿಯಿದ್ದಳು. ಅವಳು ಚಂದ್ರನನ್ನು ತುಂಬಾ ಇಷ್ಟಪಟ್ಟಳು. ಪ್ರತಿ ರಾತ್ರಿ ಮಲಗುವ ಮೊದಲು ಚಂದ್ರನನ್ನು ನೋಡುತ್ತಾ, ನಾನು ಒಂದು ದಿನ ನಿನ್ನತ್ತ ಬಂದು ನೀನಿರೋ ಲೋಕವನ್ನು ನೋಡಿ ಬರುತ್ತೀನಿ ಅಂತ ಹೇಳ್ತಿದ್ದಳು. ಒಂದು ರಾತ್ರಿ ಚಿನ್ನು ಒಂದು ವಿಚಿತ್ರ ಕನಸು ಕಂಡಳು. ಆ ಕನಸಿನಲ್ಲಿ ಆಕೆ ಮನೆಯ ಹಿಂದೆ ಒಂದು ದೀರ್ಘವಾದ ಸಿಡಿಲು ಹೊಡೆಯುವಷ್ಟು ಉದ್ದದ ಪಟ್ಟಿ ಮೆಟ್ಟಿಲು ಲ್ಯಾಡರ್ ಕಂಡಳು. ಅದು ನೇರವಾಗಿ ಆಕಾಶದ ಕಡೆ ಹೋಗುತ್ತಿತ್ತು. ಹೇಗೂ ಎದ್ದುಕೊಂಡು ಹತ್ತಲು ಶುರು ಮಾಡಿದಳು. ಹೆಜ್ಜೆ ಹೆಜ್ಜೆಯಾಗಿ ಹತ್ತುತ್ತಾ ಚಂದ್ರನ ತಳಭಾಗಕ್ಕೆ ತಲುಪಿದಳು. ಅಲ್ಲಿದ್ದ ಚಂದ್ರ ಲೋಕವೊಂದು ಬೆಳ್ಳಿ ಬಣ್ಣದ ಮರಗಳು, ನಕ್ಕು ಬರುವ ನಕ್ಷತ್ರಗಳು, ಮಾತಾಡುವ ಹಗ್ಗಳ ಹಾಗೂ ಚಿನ್ನದ ಮಣ್ಣುಗಳಿಂದ ತುಂಬಿತ್ತಿತ್ತು. ಚಿನ್ನು ಆ ಕಲ್ಪನೆ ಲೋಕದಲ್ಲಿ ದೊಡ್ಡ ಆನಂದದಲ್ಲಿ ಆಟವಾಡತೊಡಗಿದಳು. ಆಕೆಗೆ ಚಂದ್ರನಲ್ಲಿಯೇ ಇರುತ್ತೀನಿ ಅನ್ನಿಸಿತು. ಆಕೆ ಅಲ್ಲಿ ನವವಾಸನ್, ನವಚಂದ್ರ ಎಂಬ ಚಂದ್ರಮಂಡಲದ ಪುಟ್ಟ ರಕ್ಷಕನ ಜೊತೆ ಸ್ನೇಹಿತರಾದಳು. ಅವನು ಚಂದ್ರನ ರಹಸ್ಯಗಳನ್ನೆಲ್ಲ ಚಿನ್ನಿಗೆ ತೋರಿಸಿದ. ಗಾಳಿಯಲ್ಲಿ ಹಾರುವ ಮೃದುವಾದ ಹಗ್ಗಗಳು, ನಕ್ಷತ್ರ ಮಿಠಾಯಿಗಳು, ಹಸಿವಾಗಿದ್ರೆ ಬೆಳಗಿನ ಜ್ವಾಲೆಯ ತಂಪಾದ ರುಚಿಕರ biscuit, all part of the moon world. ಆಕೆ ಎಷ್ಟು ದಿನ ಅಲ್ಲಿತ್ತು ಗೊತ್ತಿಲ್ಲ, ಆದರೆ ಒಂದು ಬೆಳಗ್ಗೆ ಆಕೆ ಎದುರು ಜೋರಾಗಿ ಬೆಳಕು ಬಂತು. ಅತ್ತೆ ಎದ್ದು ನೋಡಿದರೆ ತಾನೇ ತನ್ನ ಹಾಸಿಗೆಯಲ್ಲಿ ಮಲಗಿದ್ದಳು. ಕನಸು, ಆದರೆ ಅದು ಎಷ್ಟು ಸುಂದರವಾಗಿತ್ತು. ಆ ದಿನದಿಂದ ಚಿನ್ನು ಪ್ರತಿದಿನ ಬರಹ ಬರೆದು, ಚಿತ್ರಗಳು ಬಿಡಿಸಿ ತನ್ನ ಚಂದ್ರ ಲೋಕವನ್ನು ಇಟ್ಟುಕೊಳ್ಳತೊಡಗಿದಳು. ಏಕೆಂದರೆ ಕನಸುಗಳಿಗೂ ಒಂದು ಜಗತ್ತಿದೆ ಎಂದು ಅವಳು ತಿಳಿದಿದ್ದಳು.